ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಯಾರ ಒಲವು ಯಾರಿಗೆ, ಭಾಗ ಮೂರು. ಲೇಖಕರು ಕೈಸರ್ ಜಹಾ. ಅನುಜ ತಾನೇ ನಿಂತು ಮದುವೆಯ ಎಲ್ಲ ತಯಾರಿಯನ್ನು ಮಾಡುತ್ತಾ ಅದಕ್ಕೆ ಜೊತೆಯಂತೆ ಮಮತಾ ಅವರ ಮಗಳು ಪ್ರಿಯಾ ತುಂಬಾನೇ ಖುಷಿಯಾಗಿ ಅನುಜಾಳ ಜೊತೆ ಸೇರಿ ಅವಳು ಸಹ ಎಲ್ಲ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡುವಳು. ಮದುವೆಯ ದಿನ ರೂಮಿಗೆ ಬಂದವಳು, ಏನಿದು ನನ್ನ ಮುದ್ದು ಗಂಡ ಇನ್ನೂ ರೆಡಿಯಾಗಿಲ್ಲ, ಬೇಗ ಬೇಗ ರೆಡಿ ಆಗಿ ಬನ್ನಿ, ನಾನೇ ರೆಡಿ ಮಾಡ್ತೀನಿ ಎಂದಾಗ ಅವನ ಕಣ್ಣಲ್ಲಿ ನೀರನ್ನು ನೋಡಿ, ಏನು ಪ್ರಶಾಂತ್ ಇದು ಒಳ್ಳೆ ಚಿಕ್ಕ ಮಕ್ಕಳ ತರಹ ನೀವು ಹೀಗೆ ಅಳುವುದು, ನಿಮಗೆ ಇದೆಲ್ಲ ಸೂಟ್ ಆಗಲ್ಲ, ಎಲ್ಲಿ ಎದ್ದೇಳಿ ಎಂದು ಭುಜ ಹಿಡಿದು ನಿಲ್ಲಿಸುವಳು. ಅವಳನ್ನು ಗಟ್ಟಿಯಾಗಿ ತಬ್ಬಿ ಹಿಡಿದವನು, ಪ್ಲೀಸ್ ಅನು, ಈ ಮದುವೆ ಬೇಡ, ನಾನು ನಿನ್ನಿಂದ ದೂರ ಹೋಗುತ್ತಿದ್ದೇನೆ ಅನ್ನಿಸುತ್ತಿದೆ, ಪ್ಲೀಸ್ ಬೇಡ ಎಂದು ಹೇಳುವಾಗ, ಈಗ ಹೀಗೆಲ್ಲ ಹೇಳ್ತಾರಾ, ಎಲ್ಲಿ ಮುಖ ತೋರಿಸಿ, ನಾನು ನೀವು ಇದೇ ಮನೆಯಲ್ಲಿ ಜೊತೆ ಜೊತೆಯಾಗಿ ಇರುತ್ತೇವೆ, ಸ್ವಲ್ಪ ಬದಲಾವಣೆ ಆಗುತ್ತೆ ಅಷ್ಟೇ, ಯಾರು ಯಾರಿಂದನೂ ದೂರ ಆಗ್ತಾ ಇಲ್ಲ, ಬನ್ನಿ ಸಾಕು ಅತ್ತಿದ್ದು ಎಂದು ಭವಿಷ್ಯದಲ್ಲಿ ಆಗುವ ಬದಲಾವಣೆಗಳ ಅರಿವಿಲ್ಲದೆ ತನ್ನವನನ್ನೇ ತಾನೇ ಖುದ್ದಾಗಿ ಬೇರೆಯವರಿಗೆ ಧಾರೆ ಎರೆಯುತ್ತಿದ್ದಾಳೆ ಅನುಜ. ಕೆಲವು ನೆಂಟರಿಷ್ಟರ ಸಮ್ಮುಖದಲ್ಲಿ ಪ್ರಶಾಂತ್ ಮತ್ತು ಸುಕನ್ಯಾಳ ಮದುವೆ ಮುಗಿಯುವುದು. ಅನುಜಾಳ ಪಾಡು ಆ ದೇವರೇ ಬಲ್ಲ. ಅವಳ ಉಸಿರಿನ ಕಣ ಕಣದಲ್ಲಿ ಪ್ರಶಾಂತನ ಪ್ರೀತಿ ತುಂಬಿದ್ದು ಅವನಲ್ಲಿಯೂ ಹಾಗೆಯೇ. ಆದರೆ ಈಗ ಈ ಇಬ್ಬರ ಸಂಬಂಧದ ಮಧ್ಯೆ ಸುಕನ್ಯಾಳ ಆಗಮನವಾಯಿತು. ಸುಕನ್ಯಾಳಿಂದ ಮಮತಾ ಅವರು ಎಲ್ಲ ಶಾಸ್ತ್ರಗಳನ್ನು ಮಾಡಿಸಿ ಅವಳಿಗಾಗಿ ಒಂದು ಕೋಣೆಯನ್ನು ತಯಾರಿ ಮಾಡಿಸಿರುತ್ತಾರೆ. ರಾತ್ರಿ ಎಲ್ಲರೂ ಊಟ ಮುಗಿಸಿದ ನಂತರ ಪ್ರಶಾಂತ್ ತನ್ನ ಕೋಣೆಗೆ ಬಂದಾಗ, ಪ್ರಶಾಂತ್, ಈಗ ಸುಕನ್ಯಾ ನಿಮ್ಮ ವೈಫ್, ಹೀಗೆ ನೀವು ಮದುವೆಯ ಮೊದಲನೇ ದಿನ ಇಲ್ಲಿ ಬರುವುದು ಸರಿ ಇಲ್ಲ ಪ್ರಶಾಂತ್, ಪ್ಲೀಸ್ ಹೋಗಿ ಅವಳ ಕೋಣೆಗೆ. ಇಲ್ಲ ಅನು, ನಾನು ಹೋಗಲ್ಲ, ನೀನು ಹೇಳಿದೆ ಅಂತ ನಾನು ಮದುವೆ ಆದೆ ತಾನೆ, ಈಗ ನಾನು ಬೇರೆ ಏನೂ ಕೇಳಲ್ಲ, ನೋಡಿ ಪ್ರಶಾಂತ್, ಹೀಗೆಲ್ಲ ಹೇಳಬೇಡಿ ಪ್ಲೀಸ್. ಸರಿ, ನಾನು ಸುಕನ್ಯಾ ರೂಮಿಗೆ ಹೋಗಬೇಕಲ್ಲವಾ, ಓಕೆ ವೈಟ್ ಎಂದು ಸುಕನ್ಯಾ ಇರುವ ಕೋಣೆಗೆ ಬಂದವನು, ಸುಕನ್ಯಾ, ನಿಮಗೂ ಗೊತ್ತಿದೆ ನನ್ನ ಜೀವನದಲ್ಲಿ ಮನಸ್ಸಲ್ಲಿ ಅನುಗಳನ್ನು ಬಿಟ್ಟರೆ ಬೇರೆ ಯಾರಿಗೂ ಜಾಗ ಇಲ್ಲ ಅಂತ. ಆದರೂ ನೀವು ನನ್ನನ್ನು ಮದುವೆ ಆಗಿದ್ದೀರಾ. ನಿಮಗೆ ನಾನು ಒಳ್ಳೆಯ ಗಂಡ ಆಗುತ್ತೇನೋ ಇಲ್ಲವೋ ಗೊತ್ತಿಲ್ಲ, ಆದರೆ ನನಗೆ ನಿಮ್ಮನ್ನು ಈಗಲೇ ಒಪ್ಪಿಕೊಳ್ಳುವುದಕ್ಕೆ ಆಗಲ್ಲ. ನಾನು ಹೇಳಿದ್ದು ನೀವು ಅರ್ಥ ಮಾಡಿಕೊಳ್ಳುತ್ತೀರಾ ಅಂತ ಅಂದುಕೊಂಡಿದ್ದೇನೆ. ನನಗೆ ಟೈಮ್ ಬೇಕು. ನಾನು ಈ ರಾತ್ರಿ ಅನುಜ ಹತ್ತಿರನೇ ಇರುತ್ತೇನೆ. ನಿಮ್ಮದು ಏನೂ ಅಭ್ಯಂತರ ಇಲ್ಲ ಅಂತ ತಿಳಿದುಕೊಳ್ಳುತ್ತೇನೆ ಎಂದಾಗ ಸರಿ ಎನ್ನುತ್ತಾಳೆ ಸುಕನ್ಯಾ. ಪ್ರಶಾಂತ್ ಹೋದ ಮೇಲೆ ತನ್ನ ತಾಯಿಗೆ ಕಾಲ್ ಮಾಡಿ ನಡೆದ ವಿಷಯಗಳನ್ನೆಲ್ಲ ಹೇಳುವಳು ಸುಕನ್ಯಾ. ನೋಡು ಸುಕನ್ಯಾ, ಹೀಗೆಲ್ಲ ಆಗುತ್ತೆ, ಅಷ್ಟು ಬೇಗ ಪ್ರಶಾಂತ್ ನಿನ್ನನ್ನು ಒಪ್ಪಿಕೊಳ್ಳುವುದಿಲ್ಲ ಅಂತ ನಾನು ಹೇಳಿದ್ದೆ ತಾನೆ. ಆ ಮನೆಯಲ್ಲಿ ಎಲ್ಲರ ಮನಸ್ಸಿನಲ್ಲಿ ಅನುಜ ಎನ್ನುವುದು ಅಚ್ಚಿನ ಹಾಗೆ ಉಳಿದು ಹೋಗಿಬಿಟ್ಟಿದೆ. ಅದನ್ನು ನೀನು ನಿಧಾನವಾಗಿ ಅಳಿಸಬೇಕು. ಮೊದಲು ನಿನ್ನ ಅತ್ತೆ ಮನಸ್ಸಿನಲ್ಲಿ ನಿನಗೋಸ್ಕರ ಪ್ರೀತಿ ಮತ್ತು ಆ ಅನುಗೋಸ್ಕರ ದ್ವೇಷ ಅಂತೂ ಮೂಡಲ್ಲ, ಆದರೆ ಅಸಹನೆ ಮೂಡಿಸಬಹುದು. ಆವಾಗ ಪ್ರಶಾಂತ್ ನಿನ್ನವನಾಗುವುದಕ್ಕೆ ಜಾಸ್ತಿ ಸಮಯ ಹಿಡಿಸಲ್ಲ, ಆಯ್ತಾ? ನಾನು ಹೇಳಿದ ಹಾಗೆ ಕೇಳುತ್ತಾ ಹೋಗು, ಸರಿನಾ ಎಂದು ಫೋನ್ ಇಡುವರು. ಪ್ರಶಾಂತ್ ಮತ್ತೆ ತನ್ನ ಕೋಣೆಗೆ ಬಂದಿದ್ದನ್ನು ನೋಡಿ ಬೇಸರದಲ್ಲಿದ್ದ ಸುಕನ್ಯಾಳ ಹತ್ತಿರ ಹೋಗಿ ಕ್ಷಮೆ ಕೇಳುವಳು ಅನುಜ. ಸುಕನ್ಯಾ ಏನು ಬೇಜಾರಾಗಿಲ್ಲ ಎನ್ನುವ ರೀತಿಯಲ್ಲಿ ಅನುಜಾಳ ಜೊತೆ ವರ್ತಿಸುತ್ತಾಳೆ. ಕೊನೆಗೆ ಬಂದವಳು ತನ್ನ ಗಂಡನ ಪ್ರೀತಿಯನ್ನು ನೋಡಿ ಕಣ್ಣು ತುಂಬಿ ಬಂದು ಅವನ ಸನಿಹ ಹೋಗಿ ಮಂಚದ ಕೆಳಗೆ ಕೂತವಳು ಅವನನ್ನು ಕಣ್ಣು ತುಂಬ ಪ್ರೀತಿಯಿಂದ ನೋಡುವಳು. ಏನಾಯಿತು ಇವಾಗ? ನನಗೆ ಟೈಮ್ ಬೇಕು ಅವಳನ್ನು ಒಪ್ಪಿಕೊಳ್ಳುವುದಕ್ಕೆ. ಈಗ ಹೋಗಿ ಹಾಗೆ ಹೀಗೆ ಅಂದರೆ ನಾನು ಹಾಲಿನಲ್ಲಿ ಹೋಗಿ ಮಲಗುತ್ತೇನೆ ಎಂದಾಗ ನಕ್ಕವಳು ಅವನ ಹಿಂದೆ ಹೋಗಿ ತನ್ನ ಕಡೆ ತಿರುಗಿಸಿಕೊಂಡು ಅವನ ಎದೆಯ ಮೇಲೆ ತನ್ನ ತಲೆ ಇಟ್ಟು ನೆಮ್ಮದಿಯ ನಿದ್ರೆಗೆ ಶರಣಾಗುವಳು. ಬೆಳಗ್ಗೆ ಎಲ್ಲರಿಗಿಂತ ಬೇಗ ಎದ್ದ ಸುಕನ್ಯಾ ಅಚ್ಚುಕಟ್ಟಾಗಿ ಎಲ್ಲ ಕೆಲಸಗಳನ್ನು ತಾನೇ ಮಾಡುವಳು. ಎಲ್ಲರ ಮನಸ್ಸಿನಲ್ಲಿ ಏರಬೇಕಲ್ಲವಾ? ಅನುಜ ಎದ್ದು ಬರುವಷ್ಟರಲ್ಲಿ ತಿಂಡಿಯನ್ನೂ ಸಹ ಮಾಡಿರುವಳು.
ಮಮತಾರವರು ಎಲ್ಲವನ್ನು ನೋಡಿ ತುಂಬ ಖುಷಿಯಾಗುವರು. ಪ್ರಶಾಂತ್ ಆಫೀಸಿಗೆ ಹೋಗುವಾಗ ಅನುಜ ಗೇಟ್ನವರೆಗೆ ಬಂದು ಪ್ರಶಾಂತನನ್ನು ಕಳುಹಿಸಿಕೊಡುವುದು ಏಳು ವರ್ಷದಿಂದ ರೂಢಿಯಾಗಿ ಬಂದಿರುತ್ತೆ. ಈ ದಿನವೂ ಅನುಜ ಹೋಗಲು ಅನುವಾದಾಗ ಮಮತಾವರು, ಅನು ನೀನು ಕಿಚನ್ನಲ್ಲಿ ಬೇರೆ ಕೆಲಸ ಇದ್ದರೆ ನೋಡು, ಹೋಗಮ್ಮ ಸುಕನ್ಯಾ, ಅವನನ್ನು ಕಳುಹಿಸಿಕೊಡು ಎನ್ನುವರು. ಖುಷಿಯಾಗಿ ಹೋಗುವಳು ಸುಕನ್ಯಾ. ಆದರೆ ಎರಡು ಮನ ಇಲ್ಲಿ ನೋವನ್ನು ಅನುಭವಿಸುತ್ತದೆ. ಅತ್ತೆಯ ಮಾತುಗಳಿಗೆ ಬೇಸರವಾದರೂ ಏನೊಂದನ್ನೂ ತೋರಿಸಿಕೊಳ್ಳದೆ ಸರಿ ಅತ್ತೆ ಎಂದು ತನ್ನ ಕೆಲಸ ಮಾಡಿದಳು ಅನುಜ. ಅನುಜ ಮನಸ್ಥಿತಿಯನ್ನು ಅರಿತ ಪ್ರಶಾಂತ್ ಆಫೀಸಿನಿಂದ ಕಾಲ್ ಮಾಡುವನು. ಜಾನು, ಬೇಗ ರೆಡಿಯಾಗಿರು, ಇವತ್ತು ಹೊರಗೆ ಹೋಗಿ ಬರೋಣ ಆಯ್ತಾ ಎಂದು ಹೇಳಿದಾಗ ಸರಿ ಎಂದು ತಯಾರಾಗುವಳು ಅನು. ಒಳ್ಳೆಯ ಡ್ರೆಸ್ ಧರಿಸಿಕೊಂಡು ರೆಡಿಯಾಗಿ ಹಾಲಿನಲ್ಲಿ ಬಂದು ಕುಳಿತಾಗ, ಎಲ್ಲಿಗೆ ಹೋಗುತ್ತಾ ಇದ್ದೀಯಾ ಅನು, ಎಲ್ಲೋ ಹೊರಗೆ ಹೊರಟಂತಿದೆಯಲ್ಲ ಎಂದು ಸುಕನ್ಯಾ ಕೇಳುವಳು. ಹೌದು ಸುಕನ್ಯಾ, ಪ್ರಶಾಂತ್ ಹೊರಗೆ ಹೋಗೋಣ ಎಂದಿದ್ದಾರೆ ಅದಕ್ಕೆ ಎನ್ನುವಾಗ ಸುಕನ್ಯಾ ಮನಸ್ಸಿನ ಒಳಗಿನಿಂದ ಕೋಪದಲ್ಲಿ ಕುದಿಯುತ್ತಾ ನಗುವಿನ ಮುಖವಾಡ ಧರಿಸುವಳು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಮಮತಾರವರು ಇವರುಗಳ ಮಾತುಗಳನ್ನು ಕೇಳಿಸಿಕೊಂಡು, ಸುಕನ್ಯಾ ನೀನು ಹೋಗಿ ರೆಡಿಯಾಗು, ಇವತ್ತು ಪ್ರಶಾಂತ್ ಜೊತೆ ನೀನೇ ಹೋಗು, ಅನು ಇನ್ನೊಂದು ದಿನ ಹೋಗುತ್ತಾಳೆ ಎನ್ನುವರು. ಬೇಡ ಅತ್ತೆ, ಅನುನೇ ಹೋಗಲಿ, ನಾನು ಇನ್ನೊಂದು ಸಲ ಹೋಗ್ತೀನಿ ಎಂದು ಕುತಂತ್ರದಿಂದ ಹೇಳುವಳು. ನಾನು ಹೇಳಿದ ಮೇಲೆ ಮುಗೀತು ಸುಕನ್ಯಾ, ಹೊಸದಾಗಿ ಮದುವೆ ಆಗಿರುವವಳು ನೀನು, ಹೇಗೂ ಬೇಗ ರೆಡಿಯಾಗಿ ಬಾ ಎಂದು ಕಳುಹಿಸಿದರು. ಅನುಜಾಳಿಗೆ ಬೇಜಾರಾದರೂ ಇದನ್ನೆಲ್ಲ ನಾನು ಅಭ್ಯಾಸ ಮಾಡಿಕೊಳ್ಳಲೇಬೇಕು ಅಂತ ಮನಸ್ಸಿನಲ್ಲಿ ಯಾವುದೇ ಕಲ್ಮಶ ಇಲ್ಲದೆ, ಹೌದು ಸುಕನ್ಯಾ ಹೋಗು, ನೀನು ರೆಡಿಯಾಗು, ನಾನು ಇನ್ನೊಂದು ಸಲ ಹೋಗುತ್ತೀನಿ ಎನ್ನುವಳು. ಖುಷಿಯಾದ ಸುಕನ್ಯಾ ಚೆನ್ನಾಗಿ ರೆಡಿ ಆಗಿ ಬರುವಳು. ಪ್ರಶಾಂತ್ ಬಂದ ಮೇಲೆ ಸುಕನ್ಯಾ ರೆಡಿಯಾಗಿದ್ದನ್ನು ನೋಡಿದಾಗ ಮಮತಾರವರು ಅವಳನ್ನು ತನ್ನ ಜೊತೆಯಲ್ಲಿ ಕರೆದುಕೊಂಡು ಹೋಗಬೇಕಾಗಿ ಹೇಳುವರು. ಅಮ್ಮನ ಮಾತುಗಳನ್ನು ಮೀರದೆ ಪ್ರಶಾಂತ್ ಒಪ್ಪಿಕೊಳ್ಳುವನು. ಮನಸ್ಸಿಲ್ಲದ ಮನಸ್ಸಿನಿಂದಲೇ ಪ್ರಶಾಂತ್ ಸುಕನ್ಯಾಳನ್ನು ಕಾರಿನಲ್ಲಿ ಕೂರಿಸಿಕೊಂಡು ರೆಸ್ಟೋರೆಂಟ್ಗೆ ಕರೆದುಕೊಂಡು ಬರುವನು.
ಅವರಿಬ್ಬರೂ ಹೋದ ಮೇಲೆ ಮಮತಾರವರು, ನೋಡು ಅನು, ಹೀಗೆ ಯಾವಾಗಲೂ ನೀನೇ ಪ್ರಶಾಂತನ ಜೊತೆ ಹೊರಗೆ ಹೋಗುವುದು, ಅವನ ಜೊತೆ ಸಮಯ ಕಳೆಯುವುದು ಮಾಡಿದರೆ ಅವರಿಬ್ಬರ ಸಂಬಂಧ ಎಲ್ಲಿ ಮುಂದುವರಿಯುತ್ತದೆ ಹೇಳು? ಮದುವೆ ಏನೋ ಮಾಡಿಸಿದ್ದೀಯಾ, ಆದರೆ ಅವರಿಬ್ಬರನ್ನು ನೀನು ಜೊತೆಯಲ್ಲಿ ಸಮಯ ಕಳೆಯುವುದಕ್ಕೆ ಕಳೆಯುವುದಕ್ಕೆ ಬಿಡುತ್ತಿಲ್ಲ. ಅಂದರೆ ನಾನು ಅಜ್ಜಿ ಆದ ಹಾಗೇನೆ. ಮಮತಾರವರ ಮಾತುಗಳು ಚೂರಿಯ ತರಹ ಅವಳ ಮನಸ್ಸನ್ನು ಇರಿದರೂ ಅವಳು ಹೇಳುವುದು ಸರಿ ಎಂದು ಯೋಚಿಸುತ್ತಾಳೆ. ತಾಳ್ಮೆಯ ಮೂರ್ತಿಯೇ ಅವಳು. ಹೇಗೆ ಕಲ್ಲಿನ ಮೇಲೆ ಎಷ್ಟು ಕೆತ್ತಿದರೂ ಅದು ರೋದಿಸುವುದಿಲ್ಲವೋ ಹಾಗೆಯೇ ಅನುಜ ಸಹ. ಪ್ರಶಾಂತ್ ಸುಕನ್ಯಾಳ ಜೊತೆ ಜಾಸ್ತಿ ಮಾತನಾಡುವುದೇ ಇಲ್ಲ. ಅವನಿಗೆ ಅನುಜಾಳದೇ ಚಿಂತೆ ಆಗಿರುತ್ತದೆ. ಪ್ರಶಾಂತನ ದೇಹ ಇಲ್ಲಿದ್ದರೂ ಅವನ ಮನಸ್ಸು ಅನುಜಾಳ ಬಳಿ ಇದೆ. ಇದು ಹೀಗೆ ಮುಂದುವರಿಯಬಾರದು, ನಾನು ಆದಷ್ಟು ಬೇಗ ಅವರ ಮನಸ್ಸಿನಲ್ಲಿ ಸ್ಥಾನ ಪಡೆದುಕೊಳ್ಳಬೇಕು ಎಂದು ಯೋಚಿಸುವಳು ಸುಕನ್ಯಾ. ಬೇಕಂತಲೇ ಸುಕನ್ಯಾ ಶಾಪಿಂಗ್ ಹೋಗೋಣ ಎಂದು ಕರೆದುಕೊಂಡು ಹೋಗುವಳು. ತನಗೆ ಪ್ರಶಾಂತ್ ಏನಾದರೂ ಕೊಡಿಸಲಿ ಎಂದು ಕಾಯುವಳು. ಅವಳಿಗೆ ಏನನ್ನೂ ಕೊಡಿಸದೆ ಅನುಜಾಳಿಗಾಗಿ ಒಂದು ಒಳ್ಳೆಯ ಬ್ರಾಸ್ಲೆಟ್ ಖರೀದಿಸುವನು. ಸುಕನ್ಯಾಳ ಕೋಪ ನೆತ್ತಿಗೇರಿತ್ತು. ಮನೆಗೆ ಬಂದವರಿಬ್ಬರು ತಮ್ಮ ತಮ್ಮ ಕೋಣೆಗೆ ಹೋಗುವರು. ಅನುಜ ಮಲಗಿರುವುದಿಲ್ಲ. ಪ್ರಶಾಂತ್ ಬಂದವನು ಅವಳ ಕೈಗೆ ಬ್ರಾಸ್ಲೆಟ್ ತೊಡಿಸಿದನು. ಗಂಡನಿಂದ ಸಿಗುವ ಪ್ರೀತಿ ಅವಳ ಎಲ್ಲ ದುಃಖಗಳಿಗೆ ಔಷಧಿ ಎನಿಸಿರುತ್ತದೆ. ಸುಕನ್ಯಾ ತನ್ನ ತಾಯಿಗೆ ಕಾಲ್ ಮಾಡಿ ಎಲ್ಲ ವರದಿಯನ್ನು ಒಪ್ಪಿಸಿ ಇಬ್ಬರಲ್ಲಿ ತುಂಬ ಹೊತ್ತು ಮಾತುಕತೆ ನಡೆಯುತ್ತದೆ. ಏನೆಲ್ಲ ಮಾಡಬೇಕೆಂದು ಅವಳಿಗೆ ಹೇಳುತ್ತಾರೆ ಸುಕನ್ಯಾಳ ತಾಯಿ. ಎಂದಿನಂತೆ ಮರುದಿನ ಸುಕನ್ಯಾ ತಿಂಡಿಯನ್ನು ಮಾಡಿ ಪ್ರಶಾಂತನ ಎಲ್ಲ ಕೆಲಸಗಳನ್ನು ತಾನೇ ಖುದ್ದಾಗಿ ನಿಂತು ಮಾಡುವಳು. ದಿನ ಕಳೆದಂತೆ ಇದೇ ರೂಢಿಯಾಗುವುದು. ಪ್ರಶಾಂತನ ಜೊತೆ ಹೊರಗೆ ಹೋಗುವುದು, ಆಫೀಸಿನ ಬಂದ ತಕ್ಷಣ ಅವನ ಬ್ಯಾಗ್ ಎಲ್ಲವನ್ನೂ ತೆಗೆದುಕೊಂಡು ಹೋಗಿ ತನ್ನ ರೂಮಿನಲ್ಲಿ ಇಡುವುದು, ಅವನ ಬಟ್ಟೆಗಳನ್ನು ಐರನ್ ಮಾಡಿ ಇಡುವುದು, ಅತ್ತೆಗೆ ಸಮಯಕ್ಕೆ ಸರಿಯಾಗಿ ಕಾಫಿ, ಟೀ, ಮೆಡಿಸಿನ್, ಊಟ ಕೊಡುವುದು. ಇದೆಲ್ಲ ಕೆಲಸಗಳನ್ನು ಅನುಜ ಪ್ರೀತಿಯಿಂದ ಮಾಡುತ್ತಿದ್ದರೆ ಸುಕನ್ಯಾ ತಾನೂ ಸಹ ಕಮ್ಮಿ ಇಲ್ಲ, ಆ ಮನೆಯ ಒಡತಿಯಾಗಬೇಕು, ಪ್ರಶಾಂತ್ ಜೊತೆ ಎಲ್ಲ ನನಗೆ ಮಾತ್ರ ಸಿಗಬೇಕು ಎಂದುಕೊಂಡು ಮನಸ್ಸಿನಿಂದ ನಿಷ್ಠೆಯಿಂದ ಮಾಡುವುದಿಲ್ಲ. ಅವಳು ಬಯಸಿದ ಜೀವನ ಅವಳಿಗೆ ಸಿಗಬೇಕು ಅಷ್ಟೆ ಎಂದು ಎಲ್ಲ ಕೆಲಸಗಳನ್ನು ಮನಸ್ಸಿಲ್ಲದೆ ಮಾಡುವಳು.
ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.